ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
ಎಲ್ಲರಿಗೂ ನಮಸ್ಕಾರ. ಕನ್ನಡದ ಮನಸ್ಸುಗಳನ್ನು ಬೆಸೆಯುವ, ಕನ್ನಡಾಭಿಮಾನವನ್ನು ಹೆಚ್ಚಿಸುವ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕರುನಾಡಿನ ಸಕ್ಕರೆ ನಗರಿ mandya ಅಣಿಯಾಗಿದ್ದು, sahithya sammellana ಉದ್ಘಾಟನೆಗೆ ಕ್ಷಣಗಣನೆ ಶುರುವಾಗಿದೆ. ಅದರಲ್ಲೂ ಒಂದು ವರ್ಷದಿಂದ ಹಲವು ಕಾರಣಗಳಿಂದ 3 ಬಾರಿ ಮುಂದೆ ಹೋಗಿದ್ದ ಕನ್ನಡ sahithya sammellana mandyaದಲ್ಲಿಯೇ ಅಂತಿಮಗೊಂಡು 3 ದಿನಗಳ ಕನ್ನಡ ಜಾತ್ರೆ ಸಡಗರ ಶುರುವಾಗಿದೆ. ಸತತ 3 ತಿಂಗಳಿಂದ ತಯಾರಿ, ಸಮ್ಮೇಳನ ಪೂರ್ವವಾಗಿ ಎದುರಾದ ವಿವಾದಗಳ ನಡುವೆಯೂ ಕನ್ನಡದ ಮನಸ್ಸುಗಳ ಹಬ್ಬಕ್ಕೆ ಡಿಸೆಂಬರ್ 20ರ ಶುಕ್ರವಾರ ಚಾಲನೆ ಸಿಗಲಿದೆ. ಇದಾದ ನಂತರ 3 ದಿನಗಳ ಕಾಲ ಕನ್ನಡ ಹಾಗೂ ಕರ್ನಾಟಕದ ಭಾಷೆ, ಗಡಿ, ಮಾಧ್ಯಮ, ತಂತ್ರಜ್ಞಾನ, ಮಹಿಳೆಯರ sahithya ಒಳಗೊಂಡ ಹಲವು ವಿಚಾರಗಳ ಕುರಿತು ಚರ್ಚೆ, ಸಂವಾದ, ಹೊಸ ವಿಚಾರಗಳಿಗೆ ಸಮ್ಮೇಳನ ವೇದಿಕೆಯಾಗಲಿದೆ.
ಇದು ಡಿಜೆ ಮಹೇಶ್ ಕುಮಾರ್ ಸರ್ ಅವರು ಅರ್ಪಿಸಿರುವ ಸಂಕಲ್ಪ ಸೇವಾ ಸಂಸ್ಥೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬಂಧು ಬಳಗ ಇವರ ವತಿಯಿಂದ.
ಎಲ್ಲಿ ರೋಡ್ ಖಾಲಿ ಇದೆ ಅಣ್ಣ?
ತಗೋ ಇದು ಹೋಗೋದೇ ಕೇಳು. ನಡಿ.
ಆಮೇಲೆ ಬೇಡ, ಮಧ್ಯಾಹ್ನ ಬೇಡ, ಬನ್ನಿ ಹೋಗೋಣ.
ಮುಗ್ದೋಗುತ್ತೆ ಅಷ್ಟೊತ್ತಿಗೆ.
ನಮ್ದು ಹಂಗೆ ಇಲ್ಲಿದೆ. ದೇವರಾಜು ಬರ್ತಾರೆ 11 ಗಂಟೆಗೆ.
ಬಹಳ ರುಚಿಕರವಾಗಿದೆ. ಬೆಳಗಿನ ತಿಂಡಿ ಇಡ್ಲಿ, ವಡೆ, ಚಟ್ನಿ, ಸಾಂಬಾರ್, ಉಪ್ಮಾ, ಮೈಸೂರು ಪಾಕ್ ಇರುತ್ತದೆ. ಮಧ್ಯಾಹ್ನ ಕಾಯಿ.
ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು. ಹೊಟ್ಟೆಯ ಕಿಚ್ಚಿಗೆ ಕಣ್ಣೀ ಸುರಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀ ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ.
ಇದೀಗ ನಿಮ್ಮ ಮುಂದೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಈ ವೇದಿಕೆಯಲ್ಲಿ ನಿರೂಪಣೆಯನ್ನ ಮಾಡಿಕೊಡ್ಲಿಕ್ಕೆ ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಟ್ಟಿಗೆ ಸ್ವಾಗತಿಸ್ತಾ ಇದ್ದೇವೆ ಶ್ರೀಯುತ ಶಂಕರ್ ಪ್ರಕಾಶ್ ಅವರು ಮತ್ತು ಶ್ರೀಮತಿ ಭಾನುಮತಿ ಬಿಸಿ ಇನ್ನೀಗ ನಿಮ್ಮ ಮುಂದೆ ನಿರೂಪಣೆಯಲ್ಲಿ.
mandya ದ ಮಹಾಜನತೆಗೆ ನಮಸ್ಕಾರ.
ಭತ್ತದ ಕಣಜ, ಬೆಲ್ಲದ ಸೀಮೆ, ಅಪ್ಪಟ ಕನ್ನಡ ನುಡಿಯುವ ನೇಗಿಲ ಯೋಗಿಗಳ ನೆಲೆಬೀಡು mandya.
Mandya ಜಿಲ್ಲೆಯ ಮಣ್ಣಿನಲ್ಲಿ.
ಕನ್ನಡ ಸಾಹಿತ್ಯ ಪರಿಷತ್ತಿಗೂ mandya ಜಿಲ್ಲೆಗೂ ಹಾಗೂ ಸಾಹಿತ್ಯ ಸಮ್ಮೇಳನಕ್ಕೂ ಒಂದು ವಿಶೇಷವಾದಂತಹ ಭಾವ ಸಂಬಂಧ ಇರುವಂತದ್ದು ನಾಡೋಜ ಗೊ ರು ಚನ್ನಬಸಪ್ಪನವರು. ಯಾಕೆ ಅಂತ ಹೇಳಿದ್ರೆ ಅವರ ಸಂಬಂಧವನ್ನು ನೋಡಿದ್ರೆ mandya ಜಿಲ್ಲೆ ಸಾಹಿತ್ಯ ಪರಿಷತ್ತು, ಸಾಹಿತ್ಯ ಸಮ್ಮೇಳನ ಒಂದು ತ್ರಿವೇಣಿ ಸಂಗಮ ಆದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. 1994ರಲ್ಲಿ 63ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೇ ನೆಲದಲ್ಲಿ ಜರುಗಿದಂತ ಸಂದರ್ಭದಲ್ಲಿ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸಮ್ಮೇಳನವನ್ನು ಆಯೋಜಿಸಿದ್ರು. ಈಗ 2024ರಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಇಲ್ಲಿ ನೆರೆದಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಕೂಡ ಒಂದು ಅತಿ ದೊಡ್ಡದ ವಿಷಯ ಅಂತ ಹೇಳ್ತಾ, ಕನ್ನಡ ಸಾಹಿತ್ಯ ಜನಪದ ಸಾಹಿತ್ಯದ ಮೂಲಕ ಕನ್ನಡ ಕಂಪನ್ನ ಬಿತ್ತಿದ ಮಹನೀಯರಲ್ಲಿ ಇವರು ಒಬ್ಬರು. ಕನ್ನಡ ಸಾರ್ವಸ್ವತ್ವ ಲೋಕ ಕಂಡಂತ ಜನಪದ ಸಾಹಿತಿ, ಹಿರಿಯ ಚೇತನ, ಸೌಜನ್ಯ ಮೂರ್ತಿಗಳು, ಅದೆಲ್ಲದಕ್ಕಿಂತ ಮುಖ್ಯವಾಗಿ ಶತಮಾನದ ವಸ್ತಿನಲ್ಲಿರುವಂತ ಶ್ರೀಯುತ ಗೊ ರು ಚನ್ನಬಸಪ್ಪನವರು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳ್ತಾ, ಈ ಒಂದು ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತ ಸಂತೋಷ ಅಂತ ಹೇಳಿ ಈ ಒಂದು ಸಮ್ಮೇಳನ ಅಧ್ಯಕ್ಷರಾಗಿರ್ತಕ್ಕಂಥ ನಾಡೋಜ ಡಾಕ್ಟರ್ ಗೊ ರು ಚನ್ನಬಸಪ್ಪರವರನ್ನ ಹೃತ್ಪೂರ್ವಕವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಕೃಷಿ ಪ್ರಧಾನವಾಗಿರುವಂತಹ ಜಿಲ್ಲೆ ನಮ್ಮ mandya ಜಿಲ್ಲೆ. mandya ಜಿಲ್ಲೆಗೆ ಕೃಷಿ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಎನ್ ಚಲುವರಾಯಸ್ವಾಮಿ ಸರ್ ಅವರು ಸಮ್ಮೇಳನದ ಯಶಸ್ಸಿಗೆ ಅಪಾರ.